ಆತ್ಮೀಯ ವೀಕ್ಷಕರೇ, ಮತ್ತೊಂದು ತೆಂಗಿನಕಾಯಿ ವಿಡಿಯೋ ಮೂಲಕ Varadaraj fabrication ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದಾರೆ. ಸೋಲೂರಿನಲ್ಲಿ ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ಡು ವಿಡಿಯೋನ ನೋಡಿ ಬನ್ನಿ ಸ್ನೇಹಿತರೆ. ಈ ಶೆಡ್ಡು ಎಲ್ಲಿ ಮಾಡ್ದೋ, ಯಾವ ರೀತಿ ಮಾಡ್ದೋ ಅನ್ನೋ ಪ್ರತಿಯೊಂದು ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನೀವು ಈಗ ನೋಡ್ತಾ ಇರ್ತಕ್ಕಂಥದ್ದು ಸೋಮೇದೇವನಹಳ್ಳಿ ಸೋಲೂರು ಈ ಊರಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾಯಿ ಶೆಡ್ಡು. ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಮೆಟೀರಿಯಲ್ ಎಲ್ಲ ಯಾವ ರೀತಿ ತರಿಸಿ ಎಲ್ಲ ರೆಡಿ ಮಾಡಿಕೊಂಡು ಪ್ರೈಮರ್ ಮಾಡಲಿಕ್ಕೆ ಅಂತಂದ್ಬಿಟ್ಟು ಎಲ್ಲ ರೆಡಿಯಾಗಿ ಮಾಡಿಕೊಂಡು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ, ಈ ಸೋಮೇದೇವನಹಳ್ಳಿಲಿ ನಮಗೆ ಕೆಲಸ ಕೊಟ್ಟಂಥವ್ರು ಯಾರು, ಇದು ಎಷ್ಟಡಿಗೆ ಎಷ್ಟಡಿ ಇದೆ ಶೆಡ್ಡು, ಇಲ್ಲಿ ನಾವು ಎಷ್ಟು ದಿನ ಕೆಲಸ ಮಾಡ್ದೋ, ಶೆಡ್ ಯಾವ ರೀತಿ ಬಂದಿದೆ, ಜೊತೆಯಲ್ಲಿ ಒಂದು ಈ ಶೆಡ್ದು ಒಂದು ಏನು ಹೇಳ್ತಾರೆ, ಒಂದು ಯಾವ ರೀತಿ ಲುಕ್ ಇದೆ, ಎಲ್ಲ ಪ್ರತಿಯೊಂದನ್ನು ನಾನು ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲಿಗೆ ನಮಗೆ ಈ ಸೋಮೇದೇವನಹಳ್ಳಿ ಸೋಲೂರು ಇಲ್ಲಿ ನಮಗೆ ಕೆಲಸ ಕೊಟ್ಟಂಥವ್ರು ಸುಲೇಖಮ್ಮ ಮೇಡಮ್ ಅವರು. ಸ್ನೇಹಿತರೆ, ನಾವು ಇಲ್ಲಿ ಬಂದು ಸುಮಾರು ಒಂದು 15 ದಿನ ವರ್ಕ್ ಮಾಡಿದ್ದೀವಿ. ನಮಗೆ ಉಳ್ಕೊಳ್ಳಿಕ್ಕೆ, ಸ್ಟೇ ಆಗಲಿಕ್ಕೆ ಅಥವಾ ಊಟ ತಿಂಡಿಗೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಸಹ ಒಂದು ನೀಟಾಗಿ ನೋಡಿಕೊಂಡ್ರು. ಸ್ನೇಹಿತರೆ, ಅವರಿಗೆ ನಮ್ಮ Varadaraj fabrication ಕಡೆಯಿಂದ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಬನ್ನಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇದು ಎಲ್ಲ ನಟ್ಟು ಬೋಲ್ಟು ಸಿಸ್ಟಮ್ ಅಲ್ಲಿ ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ಡು, ಒಂದು ಹೈ ಬಜೆಟ್ ತೆಂಗಿನಕಾಯಿ ಶೆಡ್ಡು ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇರೋದು ಇವಾಗ ಎಲ್ಲ ಪಿಲ್ಲರ್ಗಳನ್ನ ನಿಲ್ಲಿಸ್ಕೊಂಡು ಟ್ರಸ್ ಹಾಕ್ಲಿಕ್ಕೆಲ್ಲ ರೆಡಿ ಮಾಡ್ಕೊಂಡು ಟ್ರಸ್ಗಳು ಸಹ ಎಲ್ಲ ಕೆಳಗಡೆ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ಟ್ರಸ್ ಎರೆಕ್ಷನ್ ಒಂದು ಬಾಕಿ ಇದೆ. ಸ್ನೇಹಿತರೆ, ಇದ್ರದ್ದು ಟೋಟಲ್ ವಿಸ್ತೀರ್ಣ ಬಂದು 20 ಅಡಿಗೆ 30 ಅಡಿ ಶೆಡ್ಡು ನಮಗೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ನಾವು ಇವಾಗ ಪ್ರೆಸೆಂಟು ಮಾಡಿರೋದು ಸ್ನೇಹಿತರೆ 10 ಅಡಿಗೆ 20 ಅಡಿ ಶೆಡ್ನ ಮಾಡಿದ್ದೀವಿ. ಅದರಲ್ಲಿ 2 ಪಾರ್ಟಿಷನ್ ಮಾಡಿದ್ದೀವಿ. ಟೋಟಲ್ಲು ಇದು ಸ್ನೇಹಿತರೆ ಒಂದು ಹೈ ಬಜೆಟ್ ತೆಂಗಿನಕಾಯಿ ಶೆಡ್ಡು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅದನ್ನು ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ಪಿಲ್ಲರ್ ಎಲ್ಲ ನಿಲ್ಲಿಸ್ಕೊಂಡು ಕೆಳಗಡೆ ಇದ್ದಂಥ ಟ್ರಸ್ಸಿಗೆಲ್ಲ ಮೇಲ್ಗಡೆ ಎರೆಕ್ಷನ್ ಆಗಿದೆ, ಜೊತೆಲಿ ಪರ್ಲಿನ್ಗಳೆಲ್ಲ ಎರೆಕ್ಷನ್ ಆಗಿದೆ. ಇನ್ನು ನೆಕ್ಸ್ಟು ಪ್ಲಾಟ್ಫಾರಮಿಗೆ ಮಾಡಬೇಕು. ಈಗ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ಲಾಟ್ಫಾರಮ್ ಮಾಡಿರೋದೆಲ್ಲ ಬರ್ತಾ ಹೋಗುತ್ತೆ. ಈ ರೀತಿ ನಾವು ಪ್ರತಿಯೊಂದು ಒಂದೊಂದು ಪ್ರೋಸೆಸ್ಸಲ್ಲಿ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಅಲ್ಲಿ ನಟ್ಟು ಬೋಲ್ಟ್ಗಳು ಏನು ಕಾಣಿಸ್ತಾ ಇದೆ ಸ್ನೇಹಿತರೆ, ಅದು ಎಲ್ಲ 3 ಅಡಿ ಒಳಗಡೆ ಗ್ರೌಟ್ ಆಗಿರ್ತಕ್ಕಂಥದ್ದು. ಬಂದು ಅದು 16 mm ಫೌಂಡೇಶನ್ ಬೋಲ್ಟ್ಗಳನ್ನ ನಾವು ಫ್ಯಾಬ್ರಿಕೇಶನ್ ಮಾಡಿಕೊಟ್ಟಿದ್ದು. ಸೇಮ್ ಅದೇ ರೀತಿ ಅವರು ನೀಟಾಗಿ ಅಲ್ಲಿ ಮಾಡಿಕೊಟ್ಟಿದ್ದಾರೆ ಎಲ್ಲ. ಇದು ಇದ್ರದ್ದು ಏನು ಒಂದು ಅಡ್ವಾಂಟೇಜಸ್ ಅಪ್ಪ ಅಂತಂದರೆ, ಈ ಜಾಗದಿಂದ ಬೇರೆ ಜಾಗಕ್ಕೆ ನಾವೇನಾದ್ರು ಶೆಡ್ ಶಿಫ್ಟ್ ಮಾಡ್ತೀವಿ ಅಂತಂದರೆ ಶೆಡ್ಡಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗ್ದಂಗೆ ನಟ್ಟು ಬೋಲ್ಟನ್ನ ರಿಮೂವ್ ಮಾಡಿಕೊಂಡು ಇಡೀ ಶೆಡ್ಡನ್ನೇ ತಗೊಂಡೋಗಿ ಬೇರೆ ಕಡೆ ಇಡೋ ಅಂತ ಒಂದು ಇದಿದೆ. ಹಾಗಾಗಿ ಇದು ಎಲ್ಲ ನಟ್ಟು ಬೋಲ್ಟು ಸಿಸ್ಟಮಲ್ಲೇ ಪಿಲ್ಲರ್ಗಳೆಲ್ಲ ರೆಡಿಯಾಗಿದೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಇಲ್ಲಿ ಮತ್ತೊಂದು ಕೋಳಿ ಫಾರಂ ಒಂದು ಮಾಡಿದ್ವಿ, ಅದು ಲೋಬ ಸೆಟ್ಟಲ್ಲಿ ಮಾಡಿದ್ದೀವಿ. ಅದು ವರ್ಕ್ ಎಲ್ಲ ತುಂಬ ನೀಟಾಗಿ ಬಂದಿದೆ. ಜೊತೆಲಿ ಇದು ಸಹ ನೀಟಾಗಿ ವರ್ಕ್ ಬಂದಿದೆ ನೋಡಿ. ಮೆಟೀರಿಯಲ್ಲು ಅಲ್ಲೇ ಒಂದು ಸ್ವಲ್ಪ ಖಾಲಿ ಆಗ್ತಾ ಇದೆ. ಇದ್ರದ್ದು ವಿಶೇಷತೆ ಇನ್ನೊಂದೇನಪ್ಪ ಅಂತಂದರೆ ಸ್ನೇಹಿತರೆ, ಇದು ಗ್ರಿಲ್ ಟೈಪಲ್ಲಿ ಮಾಡಿರ್ತಕ್ಕಂಥ ಒಂದು ಕಾಯಿ ಶೆಡ್ಡು. 3 inches 3 inches square ಆಗಿ ಬಾಕ್ಸ್ ಟೈಪ್ ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ಡು. ಹಣೆಗೂ ಅದೇ ರೀತಿ ಮಾಡಿದ್ದೀವಿ. ಪ್ರತಿಯೊಂದು ಇದು ಪೂರ್ಣ ಪ್ರಮಾಣದಲ್ಲಿ ಒಂದು ರೀತಿ ಗ್ರಿಲ್ ಯಾವ ಥರ ಸೇಫ್ಟಿ ಗ್ರಿಲ್ ಮಾಡ್ತಾರೆ ಆ ರೀತಿ ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ಡು. ಇದು ಈಗ ಸದ್ಯಕ್ಕೆ 10 by 20 ಮಾತ್ರ ಮಾಡಿದ್ದೀವಿ. ಅದರಲ್ಲಿ ಒಂದು ಪಾರ್ಟೇಷನ್ ಮಾಡಿದ್ದೀವಿ. ನೆಕ್ಸ್ಟ್ ಇನ್ನು 20 by 20 ಹಾಗೇ ಇದೆ, ಅದು ರೂಫಿಂಗ್ ಹಾಕಿ ಎಲ್ಲ ಬಿಟ್ಟಿದ್ದೀವಿ. ನೆಕ್ಸ್ಟು ಸುಮಾರು ಇನ್ನೊಂದು ಒಂದೆರಡು ತಿಂಗಳು ನೆಕ್ಸ್ಟು ಅದು ಮತ್ತೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ಕರೆಂಟ್ ಸಮಸ್ಯೆ ಇದ್ದಿದ್ದರಿಂದ ಸ್ವಲ್ಪ ನಮ್ಮದು ವರ್ಕು ಲೇಟ್ ಆಯಿತು. ಜೊತೆಗೆ ಅವರು ನೆಕ್ಸ್ಟ್ ಕರೆಂಟೆಲ್ಲ ಇದು ಮಾಡಿಸ್ಕೊಂಡು ಆಮೇಲೆ ಪರ್ಮಿಷನ್ ತೊಗೊಂಡು ಮಾಡೋಣ ಅಂತ ಹೇಳಿದ್ದಾರೆ. ಈ ರೀತಿ ಗ್ರಿಲ್ಗಳು ರೀತಿಲಿ ಮಾಡಿರ್ತಕ್ಕಂಥ ಶೆಡ್ಡು ನೀವು ನೋಡ್ತಾ ಇದ್ದೀರಾ. ಗ್ರಿಲ್ಗಳು ಯಾವ್ಯಾವ ರೀತಿ ಮಾಡ್ಕೊಂಡಿದ್ದೀವಿ ಅಂತ. ಪ್ಲಾಟ್ಫಾರಮಿಗೆ ಎಲ್ಲ ಯಾವ ರೀತಿ ಸಪೋರ್ಟ್ಸ್ಗಳು ಹಾಕೋಬೇಕು ಆ ರೀತಿ ಸಪೋರ್ಟ್ಸ್ಗಳೆಲ್ಲ ಹಾಕೊಂಡ್ರೋ ವಿಡಿಯೋನು ಸಹ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಇಲ್ಲಿ ನಾವು ವರ್ಕ್ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಮಳೆ ಇದ್ದಿದ್ರಿಂದ ಒಂದು 2-3 ದಿನ ಮಳೆ ಇತ್ತು. ಹಾಗಾಗಿ ಸ್ವಲ್ಪ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಬೇಕಾದಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ಒಂದು ಸ್ವಲ್ಪ ನೈಟ್ ಆ್ಯಂಡ್ ಡೇ ವರ್ಕು ಮಾಡಿದ್ದೀವಿ. ಏಕೆ ಅಂತಂದರೆ ಜನ್ರೇಟ್ರ್ ಇದ್ದಿದ್ದ ಜಾಗದಲ್ಲಿ ನಮಗೆ ಮಳೆ ಬಂದರೆ ಜನ್ರೇಟ್ರನ್ನ ಕ್ಲೋಸ್ ಮಾಡಬೇಕಾಗಿತ್ತು. ಹಾಗಾಗಿ ವರ್ಕ್ ನಡೀತಿರ್ಲಿಲ್ಲ. ಹಾಗಾಗಿ ನೈಟ್ ಹೊತ್ತು ಸ್ವಲ್ಪ ಕೆಲಸ ಮಾಡಿದ್ದೀವಿ. ಸ್ನೇಹಿತರೆ, ನಿಮ್ಮ ಯಾರಿಗಾರ ತೆಂಗಿನಕಾಯಿ ಶೆಡ್ ಮಾಡಿಸ್ಬೇಕು ಅಂತ ಏನಾರ ಇತ್ತು ಅಂತಂದರೆ ಯಾವ ರೀತಿ ತೆಂಗಿನಕಾಯಿ ಶೆಡ್ ಆದರೂ ಸರಿ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ಫೋನ್ ನಂಬರು ಈ ವಿಡಿಯೋದಲ್ಲೇ ಕಾಣಿಸ್ತಾ ಇದೆ. ಹಾಗೆ ನೋಡಿ, ಈಗ ಹಣೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಸ್ನೇಹಿತರೆ. ಕೆಳಗಡೆ ನಮ್ಮ ಹುಡುಗರು ಅದಕ್ಕೆಲ್ಲ ಸಪೋರ್ಟ್ಸಿಗೆ ನಟ್ಟು ಬೋಲ್ಟ್ಸ್ಗಳನ್ನೆಲ್ಲ ಹಾಕ್ತಾ ಇದ್ದಾರೆ. ಹಣೆಗೆ ಫಸ್ಟು ನಾವು ಈ ರೀತಿ ಫ್ರೇಮ್ ವರ್ಕ್ ಮಾಡಿಕೊಂಡು ಅದ್ರ ಮೇಲೆ ನಾವು ಏನು ಪೈಪ್ಗಳನ್ನ ಅಥವಾ ರಾಡ್ಗಳನ್ನ ಹಾಕ್ತೀವಿ, ಈ ರೀತಿ ಹಾಕ್ತೀವಿ. ಇದು ಸಹ ನಮಗೆ ಕೆಳಗಡೆ ಹಣೆನೂ ಸಹ ಈ ರೀತಿ ನಿಮಗೆ 3x3 grill ಟೈಪಲ್ಲಿ ಬಂದಿದೆ. ಈ ರೀತಿ ಮಾಡಿಸೋದ್ರಿಂದ ಏನಪ್ಪ ಅಂದರೆ ಲೈಫು ಸ್ವಲ್ಪ ಇನ್ನೂ ಜಾಸ್ತಿ ಬರುತ್ತೆ. ಏನಂದರೆ ಕಾಸ್ಟ್ ವೈಸ್ ಹೋಯ್ತು ಅಂತಂದರೆ ಸ್ವಲ್ಪ ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ.
ಇವ್ರಿಗೆ ನಾವು ಹೇಳ್ದೋ ತುಂಬ ಹೆವಿ ಆಯಿತು ಅಂತ, ಇಲ್ಲ ಪರವಾಗಿಲ್ಲ ನಮ್ಗೆ ಇದೇ ರೀತಿ ಬೇಕು ಅಂತ ಹೇಳಿದ್ರಿಂದ ನಾವು ಮಾಡಿದ್ದೀವಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಎಷ್ಟು ವರ್ಕ್ ಮಾಡಿದ್ದೋ ಅಷ್ಟು ವರ್ಕ್ ಮಾತ್ರ ಹಾಕಿದ್ದೀನಿ. ಅದು ಕಂಪ್ಲೀಟ್ ಆದಮೇಲೆ ಮಾಡಿರೋ ವಿಡಿಯೋನ ನೆಕ್ಸ್ಟ್ ಮತ್ತೊಂದು ವಿಡಿಯೋ ಮುಖಾಂತರ ನಾನು ನಿಮ್ಮ ಮುಂದೆ ತೊಗೊಂಬರ್ತೀನಿ. ಈ ವಿಡಿಯೋನು ಹಾಗೆ ಮಿಸ್ ಮಾಡ್ದಲ್ಲೇ ನೋಡಿ ಕೊನೆವರೆಗೂ. ಅದರಲ್ಲಿ ಯಾವ ರೀತಿ ಬಂದಿದೆ ಅನ್ನೋ ಫೋಟೋಸ್ಗಳು ಹಾಕಿದ್ದೀನಿ. ಅದು ಇನ್ನು ಒಳಗಡೆ ಯಾವ ರೀತಿ ಇದೆ ಅದೆಲ್ಲ ಪ್ರತಿಯೊಂದು ವಿಡಿಯೋನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ತೊಗೊಂಬರ್ತೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಜೊತೆಯಲ್ಲಿ ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನಿಸಿಕೆ ಅಥವಾ ಏನಾರೋ ಒಂದು ಚೇಂಜಸ್ ಮಾಡ್ಬೋದು ಅನ್ನೋದು ಯಾವ್ದಾರೋ ಒಂದು ಇತ್ತು ಅಂತಂದ್ರೆ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸ್ಬೋದು. ನಿಮ್ಮ ಸ್ನೇಹಿತರು ಯಾರಾದರೂ ತೆಂಗಿನಕಾಯಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾರ ಇತ್ತು ಅಂತಂದರೆ, ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದ್ರು ಬೇಕಾದ್ರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ಫೋನ್ ನಂಬರ್ ವಿಡಿಯೋದಲ್ಲಿರುತ್ತೆ. ಬನ್ನಿ ಸ್ನೇಹಿತರೆ, ಈಗೆಲ್ಲ ಪ್ರತಿಯೊಂದು ವರ್ಕು ಯಾವ ಥರ ಆಯ್ತಾ ಇದೆ ಅಂತ ಅನ್ನೋದು ಸಹ ನೀವು ನೋಡ್ತಾ ಇದ್ದೀರಾ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಈ ರೀತಿ ಎಲ್ಲ ಪ್ರತಿಯೊಂದು ಗ್ರಿಲ್ ಟೈಪ್ ಮಾಡ್ಕೊಂಡು ನಾವು ಸುತ್ತ ಕ್ಲಾಡಿಂಗ್ ಎಲ್ಲ ಮಾಡ್ಕೊಂಡಿರೋದು ಅಂತ ಒಂದು ವಿಡಿಯೋನ ಇವಾಗ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಒಟ್ಟಿನಲ್ಲಿ ಟೋಟಲ್ ಆಗಿ ಶೆಡ್ಡು ಎಲ್ಲ ನೀಟಾಗಿ ಬಂದಿದೆ ವರ್ಕು. ನಾನು ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ಇದಕ್ಕೆ ಎಷ್ಟು ಕಾಸ್ಟ್ ಆಯಿತು, ಪ್ರತಿಯೊಂದು ಡೀಟೇಲ್ಸು ಮತ್ತು ಮಾಡಿರೋ ವರ್ಕು ಯಾವ ರೀತಿ ಬಂದಿದೆ ಪ್ರತಿಯೊಂದೂ ನಾನು ನಿಮಗೆ ತೋರಿಸ್ತೀನಿ. ನೀವು ಆ ವಿಡಿಯೋನ ಸಹ ಮಿಸ್ ಮಾಡ್ದಲ್ಲೇ ನೋಡ್ತಾ ಹೋಗಿ. ಜೊತೆಲೇನು ಅಂತಂದರೆ, ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅನ್ನೋದಕ್ಕೆ ನೀವು ಓಕೆ ಮಾಡಿ. ನೀವು ನಾವು ಹಾಕುವಂಥ ವಿಡಿಯೋನ ಫಸ್ಟೇ ನೋಡ್ಬೋದು. ಜೊತೆಲಿ ನೆಕ್ಸ್ಟು ನಾನು ವಿಡಿಯೋ ಮಾಡಬೇಕಾದ್ರೆ ನಮಗೆ ಕೆಲಸ ಕೊಟ್ಟಂಥ ಸುಲೇಖಮ್ಮ ಮೇಡಮ್ ಅವ್ರನ್ನ ಒಂದು ಚಿಕ್ಕದಾಗಿ ಒಂದು ಇಂಟರ್ವ್ಯೂ ಥರ ಮಾಡ್ತೀನಿ. ಅದನ್ನು ಸಹ ನಾನು ನಿಮಗೆ ಆ ವಿಡಿಯೋ ಜೊತೆಯಲ್ಲಿ ಆ್ಯಡ್ ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಈ ರೀತಿ ಫುಲ್ ಎಲ್ಲ ರೂಫಿಂಗ್ ಮಾಡ್ಕೊಂಡಿದ್ದೀವಿ. ರೂಫಿಂಗ್ ಎಲ್ಲ ಮಾಡಿಕೊಂಡು ವರ್ಕ್ ಮಾಡಿದ್ದೀವಿ. ವರ್ಕ್ ಎಲ್ಲ ತುಂಬ ನೀಟಾಗಿ ಬಂದಿದೆ. ನೆಕ್ಸ್ಟು ನಾನು ಇದೇ ವಿಡಿಯೋದಲ್ಲಿ ಅದ್ರ ಫೋಟೋಸ್ಗಳನ್ನ ಹಾಕಿದ್ದೀನಿ, ಯಾವ ರೀತಿ ಬಂದಿದೆ ಶೆಡ್ಡು ಅಂತಂದ್ಬಿಟ್ಟು. ಜೊತೆಲೇನು ಅಂತಂದರೆ ಇಲ್ಲೊಂದು ಲೋ ಬಜೆಟಲ್ಲಿ ಒಂದು ಕೋಳಿ ಫಾರಮ್ನು ಸಹ ಮಾಡಿದ್ದೀವಿ. ಅದನ್ನು ಸಹ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾರು ಮಿಸ್ ಮಾಡ್ದಲೆ ಈ ವಿಡಿಯೋನ ನೋಡಿದವರು ಆ ವಿಡಿಯೋನ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲಿ ನಿಮಗೆ ಪ್ರತಿಯೊಂದು ಡೀಟೇಲ್ಸು, ನಾವು ಪಿಲ್ಲರಿಗೆ ಯಾವ್ಯಾವ ರೀತಿ ಯೂಸ್ ಮಾಡಿದ್ದೀವಿ, ಯಾವ್ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ದೀವಿ, ಎಷ್ಟು ಬಜೆಟ್ ಆಗಿದೆ, ಪ್ರತಿಯೊಂದು ಡೀಟೇಲ್ಸ್ನು ನಾನು ಕೊಡ್ತೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಹಣೆ ಬಾಟಮಲ್ಲಿ ಯಾವ ರೀತಿ ವ್ಯೂಸ್ ಕಾಣುತ್ತೆ ಅಂತಂದ್ಬಿಟ್ಟು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೋಡಿ, ಈ ರೀತಿ ಬಂದಿದೆ ಶೆಡ್ಡು. ಇದ್ರದ್ದು ಪೂರ್ತಿ ವಿಡಿಯೋನ ನಾನು ಇನ್ನೊಂದು ವಿಡಿಯೋ ಮುಖಾಂತರ ತೋರಿಸ್ತೀನಿ. ಸೈಡಿಂದ ಈ ರೀತಿ ಕಾಣುತ್ತೆ. ಹಾಗೆ ಜೊತೆಲಿ ಪಕ್ಕದಲ್ಲಿ ಕೋಳಿ ಫಾರಂ ಮಾಡಿದ್ದೀವಿ. ಇದು ಕೋಳಿ ಫಾರಮ್ದು, ಅದನ್ನು ವಿಡಿಯೋನ ಸಹ ಹಾಕ್ತೀನಿ. Thanks for watching Varadaraj fabrication.